ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸರ್, ನಿಷೇಧಾಜ್ಞೆಯನ್ನ ವಾಪಸ್ ತೆಗೆದುಕೊಂಡು ಈಗ ರೈತರ ಪರವಾಗಿ ಮೊದಲ ಜಯ, ಏನ್ ಹೇಳ್ತೀರಿ
ಒಂದು ನಿಮಿಷ, ಒಂದು ನಿಮಿಷ.
ಸರ್? ನನ್ನ ಧ್ವನಿ ಕೇಳಿಸ್ತಾ ಇದ್ರೆ?
ಹಲೋ,
ಸುರೇಶ್ ಗೌಡ್ರೆ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಒಂದಷ್ಟು ಟೆಕ್ನಿಕಲ್ ಇಶ್ಯೂಸ್, ನಾನು ಅವ್ರನ್ನ ಮತ್ತೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀನಿ. ನೋಡಿ, ನಿಟ್ಟೂರಿನಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ, ನಿಷೇಧಾಜ್ಞೆ ಜಾರಿ ಆಗಿತ್ತು. ಈಗ ಅದನ್ನ ವಾಪಸ್ ಪಡೆದುಕೊಂಡಿರುವಂತ ಮಾಹಿತಿಯನ್ನ ಸ್ವತಃ ಖುದ್ದು MLAಗೆ ಪರಮೇಶ್ವರ್ ಕರೆ ಮಾಡಿ ಹೇಳಿದ್ದಾರೆ, ಮಾಹಿತಿ ಕೊಟ್ಟಿದ್ದಾರೆ ಅನ್ನುವಂತ ವಿಚಾರ ಈಗ ಗೊತ್ತಾಗ್ತಾ ಇದೆ. ನೋಡಿ ಅಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ. ಎಸ್, ನಮ್ ಜೊತೆ MLA Suresh ಗೌಡ್ರು ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಸರ್, ಮೊದಲ ಬಾರಿಗೆ ನೋಡಿ ಈಗ ನಿಷೇಧಾಜ್ಞೆಯನ್ನ ವಾಪಸ್ ತೆಗೆದುಕೊಂಡು ರೈತರಿಗೆ ಇದು ಮೊದಲ ಜಯ, ಏನ್ ಹೇಳ್ತೀರಿ?
ಸ್ವಾಗತ ಮಾಡ್ತೀನಿ ಸರ್ಕಾರಕ್ಕೆ. ನಾನು ಸರ್ಕಾರಕ್ಕೆ ರಿಯಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಸುರೇಶ್ ಗೌಡ್ರೆ, ಏನಿದು? ಇದು ಸದುದ್ದೇಶನ ಅಥವಾ ದುರುದ್ದೇಶನ ಈ ರೀತಿ ನಿರ್ಧಾರ ತೆಗೆದುಕೊಂಡಿರೋದು ಸರ್ಕಾರ?
ನೋಡಿ, ನಾನೀಗ SP DC ಅವರಿಗೆ ಹೇಳಿದ್ದೇವೆ, ನಾವು ಸುಮಾರು 2 ವರ್ಷಗಳಿಂದ ಇದನ್ನ ಹೋರಾಟ ಮಾಡ್ತಿದ್ದೇವೆ, ಇದು ನ್ಯಾಯಬದ್ಧವಾಗಿಲ್ಲ, ದಯವಿಟ್ಟು ಇದನ್ನ ನಿಲ್ಲಿಸಿ ಅಂತ ಹೇಳಿ ನಾವು ವಿನಂತಿ ಮಾಡಿದ್ದೇವೆ, ಪಾದಯಾತ್ರೆ ಮಾಡಿದ್ದೇವೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವ್ರ ಮನೆ ಮುಂದೆ ಪ್ರತಿಭಟನೆ ಮಾಡಿದ್ದೇವೆ, DC office ಮುಂದೆ ಕೂತಿದ್ದೇವೆ. ಇಷ್ಟೆಲ್ಲ ಆದ್ರೂ ಕೂಡ ಸರ್ಕಾರ 2 ವರ್ಷಗಳಿಂದ ಸತತವಾಗಿ ರೈತರು ಹೋರಾಟ ಮಾಡ್ತಿದ್ದೇವೆ. ಅದಕ್ಕೆ ಒಂದು ಕಮಿಟಿನಾರು ಮಾಡಬೇಕಾಯ್ತು ಮುಖ್ಯಮಂತ್ರಿಗಳು, ಅವರೇ ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರು. ಏನು ಮಾಡ್ದಲ್ಲ, ಇವತ್ತು ರೈತರಿಗೆ ಅನ್ಯಾಯ ಆಗುತ್ತೆ ಅಂದಾಗಲೂ ಸರ್ಕಾರ ಕಣ್ಮುಚ್ಚಿ ಕೂತ್ಕೊಂಡಾಗ ಇದು ತುಂಬಾ ಸೀರಿಯಸ್ ಅಂತ ಹೇಳಿ ನಾವು ತಗೊಂಡು ಹೋರಾಟಕ್ಕೆ ಇಳಿದಿದ್ದೇವೆ. ಅದಕ್ಕೆ ಇವತ್ತು ಸರ್ಕಾರ ನಿಷೇಧಾಜ್ಞೆನ ವಾಪಸ್ ತಗೊಂಡಿದ್ದಾರೆ. ಇವತ್ತು DC ಅವರು SP ಅವರು ಹೇಳಿದರೆ ಈ ಕಾಮಗಾರಿನ ಸ್ಥಗಿತ ಮಾಡ್ತೇವೆ ಅಂತ ಹೇಳಿ. ಅದಕ್ಕೆ ನಾವು ರೈತರಿಗೆ ಹೇಳ್ತೇವೆ, ಇದನ್ನ ನಾವು ಯಾವುದೇ ಕಾನೂನನ್ನು ನಾವು ಕೈಗೆತ್ಕೊಳ್ಳಕ್ ಹೋಗಲ್ಲ, ಗಾಂಧಿ ಮಾರ್ಗದಲ್ಲಿ ಹೋರಾಟ ಮಾಡ್ತೇವೆ. ನಮಗೆ ಮೊದಲನೇದಾಗಿ ಈ 144 ಸೆಕ್ಷನ್ ವಿಡ್ರಾ ಮಾಡಿದಕ್ಕೆ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ.
ಸುರೇಶ್ ಗೌಡ್ರೆ, ನಾನು ನಿಮ್ಗೆ ಡೆಪ್ತ್ ಆಗಿ ಕೇಳ್ತೀನಿ.
ಮತ್ತೆ
ಅಂದ್ರೆ ಈ ಒಂದು ನಿರ್ಧಾರ ತಗೊಳ್ಳೋದಕ್ಕೇನೆ ಏನಾದ್ರೂ ಲಾಭ ನೋಡಿದ್ರ ಅಲ್ಲಿ ಏನಾದ್ರೂ ಉದ್ದೇಶ ಇತ್ತ ಅಂತ ನನಗೊಂದು ಡೆಪ್ತ್ ಆಗಿ ಗೊತ್ತಾಗ್ಬೇಕು. ಅಂದ್ರೆ ಈಗ ಯಾಕೆ ನಿರ್ಧಾರ, ಈ ರೈತರಿಗೆ ಅನ್ಯಾಯ ಮಾಡಿ ಅಲ್ಲಿ ಕಳಿಸುವಂತದ್ದು ಏನ್ ಉದ್ದೇಶ ಅಂತ ನಿಮ್ಗೆ ಏನಾದ್ರೂ ಮೂಲಗಳಿಂದ ಏನಾದ್ರು ಗೊತ್ತಿದ್ಯಾ ಅಂತ? ಏನ್ ಲಾಭ ಇಲ್ಲಿ, ರಾಜಕೀಯ ಲಾಭನ ಅಥವಾ ಬೇರೆ ಏನು ಅಂತ?
ಈಗ ಯಾರೋ ಒಬ್ಬರಿಗೆ ವೈಯಕ್ತಿಕವಾಗಿ ಸಹಾಯ ಮಾಡೋದಕ್ಕೆ ರಾಮನಗರ ಜಿಲ್ಲೆಯಲ್ಲಿ ಯಾರಿಗೆ ಅಂತ ಗೊತ್ತಿಲ್ಲ ನನಗೆ, ಬಟ್ ರಾಮನಗರ ಜಿಲ್ಲೆಗೆ ನೀರು ತಗೊಂಡೋದಕ್ಕೆ ನಮ್ಮ ರೈತರು ಯಾವಾಗಲೂ ಕೂಡ ನಮ್ಮ ನೀರಿನ ಹಕ್ಕದು.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಸಾಕಷ್ಟು ಜನ YK ರಾಮಯ್ಯನವರು, ಲಕ್ಕಪ್ಪನವರು, ಮತ್ತೆ ಉಚ್ಮಾಸ್ತಿ ಗೌಡರು, ಮತ್ತೆ ಮಲ್ಲಿಕಾರ್ಜುನಯ್ಯನವರು, GS Basavaraj ಅವರು, ಸಾಕಷ್ಟು ಜನ ಎಲ್ಲ ರಾಜಕಾರಣಿಗಳು ಆ hemavathi ಮುಂಚೂಣಿಯಲ್ಲಿದ್ದು ಹೋರಾಟ ಮಾಡಿ ನಮ್ಮ ಜಿಲ್ಲೆಗೆ ನೀರನ್ನು ತಂದುಕೊಟ್ಟಿದ್ದಾರೆ. ನಮ್ಮ ಹಕ್ಕದು. ಯಾರೋ ಬಂದು ಈಗ ಓವರ್ ಕ್ರಾಸ್ ಮಾಡಿ ಬೇರೆ ಜಿಲ್ಲೆಗೆ ತಗೊಂಡೋಗ್ತೀವಿ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ.
ಯಾವುದೇ ಕಾರಣಕ್ಕೂ ನಮ್ಮ ಜೀವ ಹೋದ್ರು ನಮ್ಮ ಪ್ರಾಣದ ಮೇಲೆ ತಗೊಂಡು ಹೋಗ್ಬೇಕಷ್ಟೇ, ನಮ್ಮ ಹೆಣದ ಮೇಲೆ ನೀರು ತಗೊಂಡು ಹೋಗ್ಬೇಕೆ ಹೊರತು ಯಾವುದೇ ಕಾರಣಕ್ಕೂ ಈ ನೀರನ್ನು ಕೊಡೋದಕ್ಕೆ ನಮ್ಮ ಜಿಲ್ಲೆಯ ರೈತರು ನಾವು ಬಿಡೋದಿಲ್ಲ. ಇದು ಬಹಳ ಇದನ್ನ ಕಡ್ಡಿ ಮುರಿದಾಗ ನಾನು ಹೇಳ್ತಿದ್ದೇನೆ.
ಈಗ ಸುರೇಶ್ ಗೌಡ್ರೆ, ಈಗ ರಾಮನಗರಕ್ಕೆ ನೀರು ಕಳಿಸ್ಬೇಕು ಅಂದ್ರೆ ಬೇರೆ ದಾರಿ ಇದೆಯಾ?
ಇದೆಯಲ್ಲ, ಶಿಂಷಾ ಇದರಲ್ಲಿ ಇದೆಯಲ್ಲ, ನಮ್ಗೆ ಕಾವೇರಿ ಬೇಸಿನಲ್ಲಿ ಇದೆಯಲ್ಲ, ಚನ್ನಪಟ್ಟಣಕ್ಕೆ ತಗೊಂಡೋಗಿದಾರಲ್ಲ, ಅದೇ ರೀತಿ ತಗೊಂಡೋಗ್ಲಿ ಮೂಲ ಯೋಜನೆನ. ಅರ್ಕಾವತಿ ಬೇಸಿನ್, ಅದು ಅರ್ಕಾವತಿ ಬೇಸಿನಲ್ಲಿ ತಗೊಂಡೋಗ್ಲಿ, ಅದು ನಮ್ದೇನು ತಕರಾರಿಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರೆ ನೇರವಾಗಿ hemavathi dam ಇಂದಾನೆ ತಗೊಂಡೋಗ್ಲಿ ಅವರು, ನಮ್ಗೆ ಸ್ವಾಗತ ಮಾಡ್ತೀವಿ. ಡ್ಯಾಮಿಂದನೇ ತಗೊಂಡೋಗ್ಲಿ. ಇನ್ನೇನು 70 ಕಿಲೋಮೀಟರ್ ಹಾಕಿದ್ರೆ ನೇರ ಹೋಗುತ್ತದೆ ರಾಮನಗರಕ್ಕೆ. ಈಗ ಆಲ್ರೆಡಿ ಈಗೇನು ಯೋಜನೆ ಮಾಡ್ತಾರೆ, ಡ್ಯಾಮಿಂದ ನೇರ ತಗೊಂಡೋಗಿ ಕನೆಕ್ಷನ್ ಮಾಡ್ಕೊಂಡು ತಗೊಂಡೋಗ್ಲಿ, ಸ್ವಾಗತ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಸುರೇಶ್ ಗೌಡ್ರೆ, ಬಹುಶಃ ತುಮಕೂರು ಈ ರೀತಿಯಾದ ಪರಿಸ್ಥಿತಿಲಿ ನಾನಂತೂ ನೋಡಿಲ್ಲ. ಆದ್ರೆ ಇವತ್ತು ರೈತರು ಒಂದು ನಿಜವಾದ ಹೋರಾಟವನ್ನ ತೋರಿಸಿದ್ದಾರೆ. ನಿಜವಾದ ಹೋರಾಟ ಇದು, ಅದಕ್ಕೆ ಸಿಕ್ಕಂತ ಒಂದು ಫಲಶ್ರುತಿ ಅಂತ ಹೇಳ್ಬೋದಾ?
ಖಂಡಿತ ನಾನು ನಮ್ಮ ರೈತರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಪಕ್ಷಾತೀತವಾಗಿ ಬಂದು ಇವತ್ತು ನಮ್ಮ ಹಕ್ಕಿಗೋಸ್ಕರ ಹೋರಾಟ ಮಾಡಿದ್ದಾರೆ. ನಿಜವಾಗಲೂ ನಾನು ಅದನ್ನು ಅಭಿನಂದನೆ ಸಲ್ಲಿಸ್ತೇನೆ. ನಾವು ಯಾರೂ ಸ್ವಾರ್ಥಕ್ಕೆ ಮಾಡಿಲ್ಲ, ರೈತರ ಒಂದು ಧ್ವನಿಯಾಗಿ ನಾವು ಕೂಡ ಇಲ್ಲಿ ನಿಂತಿದ್ದೇವೆ.
ಆಮೇಲೆ ನೀವು ಕೂಡ ಜಾಯ್ನ್ ಆದ್ರಿ, ನೀವು ಕೂಡ ರಸ್ತೆಯಲ್ಲಿ ಕೂತಿದ್ರಿ, ನೀವು ಕೂಡ ಇದನ್ನ ಮುಂದುವರಿಸೋದಾದ್ರೆ ಬಸ್ ನಮ್ಮ ಮೇಲೆ ಹತ್ತಿಸ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಒಬ್ಬ MLA ಆಗಿ ನೀವು ಕೂಡ ನಿಂತ್ಕೊಂಡ್ರಿ. ಈ ಒಂದು ಪ್ರತಿಭಟನೆ ಈಗ ಸರ್ಕಾರ ಕಾಮಗಾರಿಯನ್ನ ನಿಲ್ಲಿಸುತ್ತಾ ಅನ್ನುವಂಥದ್ದು ಏಕೈಕ ಪ್ರಶ್ನೆ. ಸಾಧ್ಯನಾ ಇದು?
ರೈತರ ಮುಂದೆ ಎಲ್ಲ ಸರ್ಕಾರಗಳಿರೋದು ರೈತರ ವಿರೋಧ ಮಾಡಿ ಯಾವ ಸರ್ಕಾರ ಉಳಿಯುತ್ತೆ ಸರ್? ರೈತರ ಮುಂದೆ ಯಾರು? ರೈತರು is A supreme, ಈ ದೇಶದ ಬೆನ್ನೆಲುಬು ಅನ್ನದಾತ, ದೇಶಕ್ಕೆ ಅನ್ನ ಕೊಡೋನು ಅವನೇ, ಅವನೇ ಇಲ್ಲ ಅಂದ್ರೆ ಇನ್ನೇನಿದೆ ಸರ್?
ಎಸ್ ಎಸ್ ಎಸ್.
ಅದಕ್ಕೆ ರೈತರ ಧ್ವನಿಗೆ ಸರ್ಕಾರ ಇವತ್ತು ಮನ್ನಣೆ ಕೊಟ್ಟಿದೆ. ಮತ್ತೆ ನನಗೆ ನಂಬಿಕೆ ಇದೆ ಸರ್ಕಾರ ಈ ಕಾಮಗಾರಿಯನ್ನು ನಿಲ್ಲಿಸುತ್ತೆ.
ಆಮೇಲೆ ಸುರೇಶ್ ಗೌಡ, ನಿಮಗೊಂದು ಕೊನೆ ಪ್ರಶ್ನೆ ಕೇಳ್ತೀನಿ ನಾನು.
ಮಾನ್ಯ
ಪ್ರತಿ ಸಲ ರೈತ ಅಂತ ಬಂದಾಗ ನೋಡಿ, ಮಂಡ್ಯ ಕಾವೇರಿ ಹೋರಾಟದ ವಿಚಾರವಾಗಿ ಆಗಿರ್ಬೋದು ಅಥವಾ ಇದೇ hemavathi ವಿಚಾರವಾಗಿ ಆಗಿರ್ಬೋದು, ಯಾವಾಗ್ಲೂ ನಾವು ರೈತರ ಅಧೀನದಲ್ಲಿದ್ದೇವೆ ಪ್ರತಿಯೊಬ್ರು ಕೂಡ. ಆದ್ರೆ ಪ್ರತಿ ಬಾರಿ ರೈತನಿಗೆ ಅನ್ಯಾಯ ಆಗೋದು ಯಾಕೆ ಅಂತ?
ಅಲ್ಲ, ಪಾಪ ಅವನಿಗೇನು ಶಕ್ತಿ ಇರಲ್ವಲ್ಲ ಸರ್. ಪಾಪ ಅವನು ಜೀವನ ಕಟ್ಕೊಂಡಿರ್ತಾನೆ, ಅವನ ಜೀವನನೇ ಒಂದು ಬಹಳ ಅನ್ನದಾತ ಅನ್ನೋದೇನು, ತಾನು ಏನು ಬೆಲೆ ಸಿಕ್ಕಿಲ್ಲ ಅಂದ್ರೂ ಒಳ್ಳೆ ಬೆಳೆ ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆ ಸಿಕ್ಕಿಲ್ಲ ಅಂದ್ರೂ ಕೂಡ ಅವನು ಮಾರೋಗ್ತಾನೆ. ಅವನು ಟೊಮೊಟೊ ಒಂದು ದಿನ 10 ರೂಪಾಯಿಗೆ ಇಳಿದು ಬಿಡುತ್ತದೆ, ಸಾವಿರಾರು ರೂಪಾಯಿ ಖರ್ಚು ಮಾಡಿರ್ತಾನೆ ಅವನು, ಅದನ್ನ ಖರ್ಚು ಮಾಡಿ 10 ರೂಪಾಯಿನೂ ಸಿಗಲ್ಲ.
ಓಕೆ, ಎಸ್
ಅಂತ ಸಂದರ್ಭದಲ್ಲಿ ಅವನು ಅನ್ನದಾತ ಅಂತ ಅದಕ್ಕೆ ನಾವು ಹೇಳೋದು. ಪಾಪ ಅವ್ನು ಯಾರೂ ಇರಲ್ಲ ಅವನಿಗೆ. ನಾವು ನಿಂತ್ಕೋಬೇಕು ರಾಜಕೀಯದಲ್ಲಿ, ನಾವು ಓಟ್ ಹಾಕ್ಸ್ಕೊಂಡಂಥವ್ರು ಅವನಿಗೆ ನೋವಾದಾಗ ಗಟ್ಟಿಯಾಗಿ ನಿಂತ್ಕೋಬೇಕು, ಎದೆ ಕೊಟ್ಟು ನಿಂತ್ಕೋಬೇಕು ಅವನಿಗೆ, ನಾನಿದ್ದೀನಿ ಬಾ, ನಿನ್ನ ನ್ಯಾಯ ಕೊಡಿಸ್ತೇವೆ ಅಂತ.
ಎಸ್
ಅದನ್ನ ಇವತ್ತು ನಾವು ನಿಂತಿದ್ದೇವೆ, ನಾನು, ಜ್ಯೋತಿ ಗಣೇಶ್, ಮತ್ತೆ ಎಲ್ಲರೂ ನಮ್ಮ ಕೃಷ್ಣಪ್ಪನವರು, ಮತ್ತೆ ಎಲ್ಲ ಈ ಭಾಗದ ರೈತರು, ಜನನಾಯಕರುಗಳು ಯಾರ್ಯಾರು ಇದ್ರು ಎಲ್ಲ ಪಕ್ಷದವರು ಪಕ್ಷಾತೀತವಾಗಿ ಬಂದು ಇವತ್ತು ಇದ್ರಲ್ಲಿ ಭಾಗವಹಿಸಿದ್ದಾರೆ. ಮತ್ತೆ ಎದೆ ಕೊಟ್ಟು ನಿಂತಿದ್ದೇವೆ ರೈತರ ಜೊತೆ ನಾವಿದ್ದೇವೆ. ನಿಮ್ಗೆ
ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸರ್, ನಿಷೇಧಾಜ್ಞೆಯನ್ನ ವಾಪಸ್ ತೆಗೆದುಕೊಂಡು ಈಗ ರೈತರ ಪರವಾಗಿ ಮೊದಲ ಜಯ, ಏನ್ ಹೇಳ್ತೀರಿ
ಒಂದು ನಿಮಿಷ, ಒಂದು ನಿಮಿಷ.
ಸರ್? ನನ್ನ ಧ್ವನಿ ಕೇಳಿಸ್ತಾ ಇದ್ರೆ?
ಎಲ್ಲರಿಗೂ ಗೊತ್ತ.
ಹಲೋ.
ಸುರೇಶ್ ಗೌಡ್ರೆ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಒಂದಷ್ಟು ಟೆಕ್ನಿಕಲ್ ಇಶ್ಯೂಸ್, ನಾನು ಅವ್ರನ್ನ ಮತ್ತೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀನಿ. ನೋಡಿ, ನಿಟ್ಟೂರಿನಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ, ನಿಷೇಧಾಜ್ಞೆ ಜಾರಿ ಆಗಿತ್ತು. ಈಗ ಅದನ್ನ ವಾಪಸ್ ಪಡೆದುಕೊಂಡಿರುವಂತ ಮಾಹಿತಿಯನ್ನ ಸ್ವತಃ ಖುದ್ದು MLAಗೆ ಪರಮೇಶ್ವರ್ ಕರೆ ಮಾಡಿ ಹೇಳಿದ್ದಾರೆ, ಮಾಹಿತಿ ಕೊಟ್ಟಿದ್ದಾರೆ ಅನ್ನುವಂತ ವಿಚಾರ ಈಗ ಗೊತ್ತಾಗ್ತಾ ಇದೆ. ನೋಡಿ ಅಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ. ಎಸ್, ನಮ್ ಜೊತೆ MLA Suresh ಗೌಡ್ರು ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಸರ್, ಮೊದಲ ಬಾರಿಗೆ ನೋಡಿ ಈಗ ನಿಷೇಧಾಜ್ಞೆಯನ್ನ ವಾಪಸ್ ತೆಗೆದುಕೊಂಡು ರೈತರಿಗೆ ಇದು ಮೊದಲ ಜಯ, ಏನ್ ಹೇಳ್ತಾರೆ
ಸ್ವಾಗತ ಮಾಡ್ತೀನಿ ಸರ್ಕಾರಕ್ಕೆ. ನಾನು ಸರ್ಕಾರಕ್ಕೆ ರಿಯಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಸುರೇಶ್ ಗೌಡ್ರೆ? ಏನಿದು, ಇದು ಸದುದ್ದೇಶನ ಅಥವಾ ದುರುದ್ದೇಶನ ಈ ರೀತಿ ನಿರ್ಧಾರ ತೆಗೆದುಕೊಂಡಿರೋದು ಸರ್ಕಾರ?
ನೋಡಿ, ನಾನೀಗ SP DC ಅವರಿಗೆ ಹೇಳಿದ್ದೇವೆ, ನಾವು ಸುಮಾರು 2 ವರ್ಷಗಳಿಂದ ಇದನ್ನ ಹೋರಾಟ ಮಾಡ್ತಿದ್ದೇವೆ, ಇದು ನ್ಯಾಯಬದ್ಧವಾಗಿಲ್ಲ, ದಯವಿಟ್ಟು ಇದನ್ನ ನಿಲ್ಲಿಸಿ ಅಂತ ಹೇಳಿ ನಾವು ವಿನಂತಿ ಮಾಡಿದ್ದೇವೆ, ಪಾದಯಾತ್ರೆ ಮಾಡಿದ್ದೇವೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವ್ರ ಮನೆ ಮುಂದೆ ಪ್ರತಿಭಟನೆ ಮಾಡಿದ್ದೇವೆ, DC office ಮುಂದೆ ಕೂತಿದ್ದೇವೆ. ಇಷ್ಟೆಲ್ಲ ಆದ್ರೂ ಕೂಡ ಸರ್ಕಾರ 2 ವರ್ಷಗಳಿಂದ ಸತತವಾಗಿ ರೈತರು ಹೋರಾಟ ಮಾಡ್ತಿದ್ದೇವೆ. ಅದಕ್ಕೆ ಒಂದು ಕಮಿಟಿನಾರು ಮಾಡ್ಬೇಕಾಯ್ತು ಮುಖ್ಯಮಂತ್ರಿಗಳು, ಅವರೇ ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರು. ಏನು ಮಾಡ್ದಲ್ಲ, ಇವತ್ತು ರೈತರಿಗೆ ಅನ್ಯಾಯ ಆಗುತ್ತೆ ಅಂದಾಗಲೂ ಸರ್ಕಾರ ಕಣ್ಮುಚ್ಚಿ ಕೂತ್ಕೊಂಡಾಗ ಇದು ತುಂಬಾ ಸೀರಿಯಸ್ ಅಂತ ಹೇಳಿ ನಾವು ತಗೊಂಡು ಹೋರಾಟಕ್ಕೆ ಇಳಿದಿದ್ದೇವೆ. ಅದಕ್ಕೆ ಇವತ್ತು ಸರ್ಕಾರ ನಿಷೇಧಾಜ್ಞೆನ ವಾಪಸ್ ತಗೊಂಡಿದ್ದಾರೆ. ಇವತ್ತು DC ಅವರು SP ಅವರು ಹೇಳಿದರೆ ಈ ಕಾಮಗಾರಿನ ಸ್ಥಗಿತ ಮಾಡ್ತೇವೆ ಅಂತ ಹೇಳಿ. ಅದಕ್ಕೆ ನಾವು ರೈತರಿಗೆ ಹೇಳ್ತೇವೆ, ಇದನ್ನ ನಾವು ಯಾವುದೇ ಕಾನೂನನ್ನು ನಾವು ಕೈಗೆತ್ಕೊಳ್ಳಕ್ ಹೋಗಲ್ಲ, ಗಾಂಧಿ ಮಾರ್ಗದಲ್ಲಿ ಹೋರಾಟ ಮಾಡ್ತೇವೆ. ನಮಗೆ ಮೊದಲನೇದಾಗಿ ಈ 144 ಸೆಕ್ಷನ್ ವಿಡ್ರಾ ಮಾಡಿದಕ್ಕೆ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ.
ಸುರೇಶ್ ಗೌಡ್ರೆ, ನಾನು ನಿಮ್ಗೆ ಡೆಪ್ತ್ ಆಗಿ ಕೇಳ್ತೀನಿ.
ಮತ್ತೆ
ಅಂದ್ರೆ ಈ ಒಂದು ನಿರ್ಧಾರ ತಗೊಳ್ಳೋದಕ್ಕೇನೆ ಏನಾದ್ರೂ ಲಾಭ ನೋಡಿದ್ರ ಅಲ್ಲಿ, ಏನಾದ್ರೂ ಉದ್ದೇಶ ಇತ್ತ ಅಂತ ನನಗೊಂದು ಡೆಪ್ತ್ ಆಗಿ ಗೊತ್ತಾಗ್ಬೇಕು. ಅಂದ್ರೆ ಈಗ ಯಾಕೆ ನಿರ್ಧಾರ, ಈ ರೈತರಿಗೆ ಅನ್ಯಾಯ ಮಾಡಿ ಅಲ್ಲಿ ಕಳಿಸುವಂತದ್ದು ಏನ್ ಉದ್ದೇಶ ಅಂತ ನಿಮ್ಗೆ ಏನಾದ್ರೂ ಮೂಲಗಳಿಂದ ಏನಾದ್ರು ಗೊತ್ತಿದ್ಯಾ ಅಂತ? ಏನ್ ಲಾಭ ಇಲ್ಲಿ, ರಾಜಕೀಯ ಲಾಭನ ಅಥವಾ ಬೇರೆ ಏನು ಅಂತ?
ಇದು ಯಾರೋ ಒಬ್ಬರಿಗೆ ವೈಯಕ್ತಿಕವಾಗಿ ಸಹಾಯ ಮಾಡೋದಕ್ಕೆ ರಾಮನಗರ ಜಿಲ್ಲೆಯಲ್ಲಿ ಯಾರಿಗೆ ಅಂತ ಗೊತ್ತಿಲ್ಲ ನನಗೆ, ಬಟ್ ರಾಮನಗರ ಜಿಲ್ಲೆಗೆ ನೀರು ತಗೊಂಡೋದಕ್ಕೆ ನಮ್ಮ ರೈತರು ಯಾವಾಗಲೂ ಕೂಡ ನಮ್ಮ ನೀರಿನ ಹಕ್ಕದು.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಸಾಕಷ್ಟು ಜನ YK ರಾಮಯ್ಯನವರು, ಲಕ್ಕಪ್ಪನವರು, ಮತ್ತೆ ಉಚ್ಮಾಸ್ತಿಗೌಡರು, ಮತ್ತೆ ಮಲ್ಲಿಕಾರ್ಜುನಯ್ಯನವರು, GS Basavaraj ಅವರು, ಸಾಕಷ್ಟು ಜನ ಎಲ್ಲ ರಾಜಕಾರಣಿಗಳು ಆ hemavathi ಮುಂಚೂಣಿಲಿದ್ದು ಹೋರಾಟ ಮಾಡಿ ನಮ್ಮ ಜಿಲ್ಲೆಗೆ ನೀರನ್ನು ತಂದುಕೊಟ್ಟಿದ್ದಾರೆ. ನಮ್ಮ ಹಕ್ಕದು. ಯಾರೋ ಬಂದು ಈಗ ಓವರ್ ಕ್ರಾಸ್ ಮಾಡಿ ಬೇರೆ ಜಿಲ್ಲೆಗೆ ತಗೊಂಡೋಗ್ತೀವಿ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಜೀವ ಹೋದ್ರು ನಮ್ಮ ಪ್ರಾಣದ ಮೇಲೆ ತಗೊಂಡೋಗ್ಬೇಕಷ್ಟೇ, ನಮ್ಮ ಹೆಣದ ಮೇಲೆ ನೀರು ತಗೊಂಡೋಗ್ಬೇಕೆ ಹೊರತು ಯಾವುದೇ ಕಾರಣಕ್ಕೂ ಈ ನೀರನ್ನು ಕೊಡೋದಕ್ಕೆ ನಮ್ಮ ಜಿಲ್ಲೆಯ ರೈತರು ನಾವು ಬಿಡೋದಿಲ್ಲ. ಇದು ಬಹಳ ಇದನ್ನ ಕಡ್ಡಿ ಮುರಿದಾಗ ನಾನು ಹೇಳ್ತಿದ್ದೇನೆ.
ಈಗ ಸುರೇಶ್ ಗೌಡ್ರೆ, ಈಗ ರಾಮನಗರಕ್ಕೆ ನೀರು ಕಳಿಸ್ಬೇಕು ಅಂದ್ರೆ ಬೇರೆ ದಾರಿ ಇದೆಯಾ?
ಇದೆಯಲ್ಲ, ಶಿಂಷಾ ಇದರಲ್ಲಿ ಇದೆಯಲ್ಲ, ನಮಗೆ ಕಾವೇರಿ ಬೇಸಿನಲ್ಲಿ ಇದೆಯಲ್ಲ, ಚನ್ನಪಟ್ಟಣಕ್ಕೆ ತಗೊಂಡೋಗಿದಾರಲ್ಲ, ಅದೇ ರೀತಿ ತಗೊಂಡೋಗ್ಲಿ ಮೂಲ ಯೋಜನೆನ. ಅರ್ಕಾವತಿ ಬೇಸಿನ್, ಅದು ಅರ್ಕಾವತಿ ಬೇಸಿನ್ನಲ್ಲಿ ತಗೊಂಡೋಗ್ಲಿ, ಅದು ನಮ್ದೇನು ತಕರಾರು ಇಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ನೇರವಾಗಿ hemavathi dam ಇಂದಾನೆ ತಗೊಂಡೋಗ್ಲಿ ಅವರು, ನಮಗೆ ಸ್ವಾಗತ ಮಾಡ್ತೀವಿ. ಡ್ಯಾಮಿಂದನೇ ತಗೊಂಡೋಗ್ಲಿ. ಇನ್ನೇನು 70 ಕಿಲೋಮೀಟರ್ ಹಾಕಿದ್ರೆ ನೇರ ಹೋಗುತ್ತದೆ ರಾಮನಗರಕ್ಕೆ. ಈಗ ಆಲ್ರೆಡಿ ಈಗೇನು ಯೋಜನೆ ಮಾಡ್ತಾರೆ, ಡ್ಯಾಮಿಂದ ನೇರ ತಗೊಂಡೋಗಿ ಕನೆಕ್ಷನ್ ಮಾಡ್ಕೊಂಡು ತಗೊಂಡೋಗ್ಲಿ, ಸ್ವಾಗತ ಮಾಡ್ತೀವಿ ನಾವು.
ಹ್ಮ್ ಸುರೇಶ್ ಗೌಡ್ರೆ, ಬಹುಶಃ ತುಮಕೂರು ಈ ರೀತಿಯಾದ ಪರಿಸ್ಥಿತಿಲಿ ನಾನಂತೂ ನೋಡಿಲ್ಲ. ಆದ್ರೆ ಇವತ್ತು ರೈತರು ಒಂದು ನಿಜವಾದ ಹೋರಾಟವನ್ನ ತೋರಿಸಿದ್ದಾರೆ. ನಿಜವಾದ ಹೋರಾಟ ಇದು, ಅದಕ್ಕೆ ಸಿಕ್ಕಂತ ಒಂದು ಫಲಶ್ರುತಿ ಅಂತ ಹೇಳ್ಬೋದಾ?
ಖಂಡಿತ ನಾನು ನಮ್ಮ ರೈತರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಪಕ್ಷಾತೀತವಾಗಿ ಬಂದು ಇವತ್ತು ನಮ್ಮ ಹಕ್ಕಿಗೋಸ್ಕರ ಹೋರಾಟ ಮಾಡಿದ್ದಾರೆ. ನಿಜವಾಗಲೂ ನಾನು ಅದನ್ನು ಅಭಿನಂದನೆ ಸಲ್ಲಿಸ್ತೇನೆ. ನಾವು ಯಾರು ಸ್ವಾರ್ಥಕ್ಕೆ ಮಾಡಿಲ್ಲ, ರೈತರ ಒಂದು ಧ್ವನಿಯಾಗಿ ನಾವು ಕೂಡ ಇಲ್ಲಿ ನಿಂತಿದ್ದೇವೆ.
ಆಮೇಲೆ ನೀವು ಕೂಡ ಜಾಯ್ನ್ ಆದ್ರಿ, ನೀವು ಕೂಡ ರಸ್ತೆಯಲ್ಲಿ ಕೂತಿದ್ರಿ, ನೀವು ಕೂಡ ಇದನ್ನ ಮುಂದುವರಿಸೋದಾದ್ರೆ ಬಸ್ ನಮ್ಮ ಮೇಲೆ ಹತ್ತಿಸ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಒಬ್ಬ MLA ಆಗಿ ನೀವು ಕೂಡ ನಿಂತ್ಕೊಂಡ್ರಿ. ಈ ಒಂದು ಪ್ರತಿಭಟನೆ ಈಗ ಸರ್ಕಾರ ಕಾಮಗಾರಿಯನ್ನ ನಿಲ್ಲಿಸುತ್ತಾ ಅನ್ನುವಂಥದ್ದು ಏಕೈಕ ಪ್ರಶ್ನೆ. ಸಾಧ್ಯನಾ ಇದು?
ರೈತರ ಮುಂದೆ ಎಲ್ಲ ಸರ್ಕಾರಗಳಿರೋದು ರೈತರ ವಿರೋಧ ಮಾಡಿ ಯಾವ ಸರ್ಕಾರ ಉಳಿಯುತ್ತೆ ಸರ್? ರೈತರ ಮುಂದೆ ಯಾರು? ರೈತರು is A supreme, ಈ ದೇಶದ ಬೆನ್ನೆಲುಬು ಅನ್ನದಾತ, ದೇಶಕ್ಕೆ ಅನ್ನ ಕೊಡೋನು ಅವನೇ, ಅವನೇ ಇಲ್ಲ ಅಂದ್ರೆ ಇನ್ನೇನಿದೆ ಸರ್?
ಎಸ್ ಎಸ್ ಎಸ್.
ಅದಕ್ಕೆ ರೈತರ ಧ್ವನಿಗೆ ಸರ್ಕಾರ ಇವತ್ತು ಮನ್ನಣೆ ಕೊಟ್ಟಿದೆ. ಮತ್ತೆ ನನಗೆ ನಂಬಿಕೆ ಇದೆ ಸರ್ಕಾರ ಈ ಕಾಮಗಾರಿಯನ್ನು ನಿಲ್ಲಿಸುತ್ತೆ.
ಆಮೇಲೆ ಸುರೇಶ್ ಗೌಡ, ನಿಮಗೊಂದು ಕೊನೆ ಪ್ರಶ್ನೆ ಕೇಳ್ತೀನಿ ನಾನು.
ಮಾನ್ಯ ಮುಖ್ಯಮಂತ್ರಿ.
ಪ್ರತಿ ಸಲ ರೈತ ಅಂತ ಬಂದಾಗ ನೋಡಿ, ಮಂಡ್ಯ ಕಾವೇರಿ ಹೋರಾಟದ ವಿಚಾರವಾಗಿ ಆಗಿರ್ಬೋದು ಅಥವಾ ಇದೇ hemavathi ವಿಚಾರವಾಗಿ ಆಗಿರ್ಬೋದು, ಯಾವಾಗ್ಲೂ ನಾವು ರೈತರ ಅಧೀನದಲ್ಲಿದ್ದೇವೆ ಪ್ರತಿಯೊಬ್ರು ಕೂಡ. ಆದ್ರೆ ಪ್ರತಿ ಬಾರಿ ರೈತನಿಗೆ ಅನ್ಯಾಯ ಆಗೋದು ಯಾಕೆ ಅಂತ?
ಅಲ್ಲ, ಪಾಪ ಅವನಿಗೇನು ಶಕ್ತಿ ಇರಲ್ವಲ್ಲ ಸರ್. ಪಾಪ ಅವನು ಜೀವನ ಕಟ್ಕೊಂಡಿರ್ತಾನೆ. ಅವನ ಜೀವನನೇ ಒಂದು ಬಹಳ ಅನ್ನದಾತ ಅನ್ನೋದೇನು, ತಾನು ಏನು ಬೆಲೆ ಸಿಕ್ಕಿಲ್ಲ ಅಂದ್ರೂ ಒಳ್ಳೆ ಬೆಳೆ ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆ ಸಿಕ್ಕಿಲ್ಲ ಅಂದ್ರೂ ಕೂಡ ಅವನು ಮಾರೋಗ್ತಾನೆ. ಅವನು ಟೊಮೊಟೊ ಒಂದು ದಿನ 10 ರೂಪಾಯಿಗೆ ಇಳಿದು ಬಿಡುತ್ತದೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿರ್ತಾನೆ ಅವನು, ಅದನ್ನ ಖರ್ಚು ಮಾಡಿ 10 ರೂಪಾಯಿನೂ ಸಿಗಲ್ಲ.
ಓಕೆ, ಎಸ್.
ಅಂತ ಸಂದರ್ಭದಲ್ಲಿ ಅವನು ಅನ್ನದಾತ ಅಂತ ಅದಕ್ಕೆ ನಾವು ಹೇಳೋದು. ಪಾಪ.